ನಮಸ್ಕಾರ. DEVARE GATHI ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮ ಯೂಟ್ಯೂಬ್ ಚಾನಲಿಂದ ಎಲ್ಲ ವೀಕ್ಷಕ ವೃಂದದವರಿಗೂ ನಿಮ್ಮ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ನಮಸ್ಕಾರಗಳು. ಮಾರ್ಚ್ ತಿಂಗಳಿನ ಮಿಥುನ ರಾಶಿಯ ಭವಿಷ್ಯ ತುಂಬಾ ಪಾಸಿಟಿವ್ ಆಗಿದೆ. ಯಾಕಂತಂದ್ರೆ ಜಾತಕದಲ್ಲಿರ್ತಕ್ಕಂತಹ ಶನಿಯು 8ನೇ ಮತ್ತು ಭಾಗ್ಯದ ಸ್ಥಾನದ ಅಧಿಪತಿಯಾಗಿ 16ನೇ ತಾರೀಕಿನ ನಂತರ ಈ ಸ್ಥಾನದಲ್ಲಿ ಚಲಿಸುವುದರಿಂದ ಶನಿಯ ದೃಷ್ಟಿಯು ನಿಮ್ಮ 12ನೇ ಮತ್ತು 4ನೇ ಮತ್ತು 7ನೇ ಮನೆಯ ಮೇಲೆ ಈ ಶನಿಯ ಪ್ರಭಾವ ಇರುವುದರಿಂದ ಕೆಲಸ ಕಾರ್ಯಗಳಲ್ಲಿ ತುಂಬಾ ಸುಧಾರಣೆ ಆಗತಕ್ಕಂಥದ್ದು. ಉದಾಹರಣೆಗೆ ನೀವು ಸಂಬಳವನ್ನ ಒಂದು ಸುಮಾರು ವರ್ಷಗಳಿಂದ ಒಂದೇ ಸಂಬಳದಲ್ಲಿ ದುಡಿತಾ ಇರ್ತೀರ. ನಿಮಗೊಂದು ಅಸಮಾಧಾನ ಇರುತ್ತೆ. ನಿಮ್ಮ ಒಟ್ಟಿಗಿರತಕ್ಕಂಥವರಿಗೆಲ್ಲ ಒಳ್ಳೊಳ್ಳೆ ರೀತಿಯಾದಂತಹ ಉತ್ತಮವಾದಂತಹ ಪೋಸ್ಟ್ ಪ್ರಾಪ್ತಿ ಆಯಿತು ಅಥವಾ ಅವರಿಗೆ ಸ್ಯಾಲ್ರಿ ಹೈಕ್ ಆಯಿತು ಅಂತ ಹೇಳ್ತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ ಇರ್ತದೆ. ನಿಮ್ಮಲ್ಲಿ ಆ ಒಂದು ಕೆಪಾಸಿಟಿ ಇದ್ರೂ ಕೂಡ ನೀವು ಅದಕ್ಕೆ ಆ ಒಂದು ಸ್ಯಾಲ್ರಿಯನ್ನ ರೀಚ್ ಆಗ್ಲಿಕ್ಕೆ ಆಗೋದೇ ಇಲ್ಲ. ಆದ್ರೆ ಈ ತಿಂಗಳಿನಲ್ಲಿ ಆ ಒಂದು ಪ್ರಭಾವದಿಂದಾಗಿ ನಿಮಗಿರತಕ್ಕಂತಹ ಏನು ಸಂಭಾವನೆ ಸ್ಯಾಲ್ರಿ ಇದೆಯೋ ಅದು ಹೆಚ್ಚಾಗತಕ್ಕಂತಹ ಸಾಧ್ಯತೆ ಇದೆ. ಅದರಿಂದ ನೀವು ಖುಷಿ ಪಡ್ತೀರಾ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಮತ್ತೆ ನಿಮಗೆ ಒಳ್ಳೆಯ ಸ್ಥಾನಮಾನಗಳು ಕೂಡ ಸಿಗತಕ್ಕಂತ ಸಾಧ್ಯತೆಗಳು, ಮೇಲ್ ಅಧಿಕಾರಿಗಳಿಂದ ನಿಮಗೆ ಪ್ರಶಂಸೆ ಪ್ರಾಪ್ತಿಯಾಗತಕ್ಕಂತಹ ಎಲ್ಲ ರೀತಿಯಾದಂತಹ ಯೋಗಗಳು, ನಿಮ್ಮ ಸಹೋದ್ಯೋಗಿಗಳಿಂದ ಪೂರ್ಣವಾದಂತಹ ಬೆಂಬಲ ನಿಮಗೆ ಪ್ರಾಪ್ತಿಯಾಗತ್ತೆ. ಹಾಗೇನೆ ಗುರು ಮತ್ತು ಶನಿಯ ಪ್ರಭಾವದಿಂದಾಗಿ ನೀವು ಹೆಚ್ಚಿನ ಪರಿಶ್ರಮ, ಕಠಿಣವಾದಂತಹ ಪರಿಶ್ರಮವನ್ನ ಪಡತಕ್ಕಂತಹ ಯಾವುದೇ ರೀತಿಯಾದಂತಹ ಸಾಧ್ಯತೆಗಳು ಕೂಡ ಈ ತಿಂಗಳುಗಳಲ್ಲಿ ನಿಮಗಿರೋದಿಲ್ಲ. ಸುಲಭವಾಗಿ ನಿಮಗೆ ಕೆಲಸದಲ್ಲಿ ಅಭಿವೃದ್ಧಿಯನ್ನ ಪ್ರಾಪ್ತಿ ಆಗ್ತೀರ. ಇನ್ನು ವಿದ್ಯಾಭ್ಯಾಸದ ವಿದ್ಯಾರ್ಥಿಗಳಿಗೆ ಹೇಳಬೇಕು ಅಂತಂದ್ರೆ ಇರತಕ್ಕಂತಹ ಒಂದು ಇದು ಹೇಳ್ಬೋದು, ಮಹಾಯುದ್ಧ ಅಂತ ಹೇಳ್ಬೋದು ಎಲ್ಲ ವಿದ್ಯಾರ್ಥಿಗಳಿಗೆ. SLC exam ಇದೆ, ಅದರಲ್ಲಿ ಒಳ್ಳೆ ರೀತಿಯಾದಂತಹ ಅಂಕಗಳನ್ನ ಪಡಿಲಿಕ್ಕೆ ಎಲ್ಲ ವಿದ್ಯಾರ್ಥಿಗಳು ಕೂಡ ತುಂಬಾ ಪರಿಶ್ರಮವನ್ನ ಪಡ್ತಾ ಇರ್ತೀರಾ. ಒಂದಷ್ಟು ಜನ ವಿದ್ಯಾರ್ಥಿಗಳಿಗೆ ಏನಾಗುತ್ತೆ, ತುಂಬಾ ಪರಿಶ್ರಮ ಪಡ್ತೀರಾ, ಆದ್ರೆ ಕೊನೆಯ ಕ್ಷಣದಲ್ಲಿ ಆರೋಗ್ಯ ಹದಗೆಡತಕ್ಕಂಥದ್ದು ಅಥವಾ ನೆನಪು ಬರದೇ ಇರತಕ್ಕಂತಹ ಎಲ್ಲ ರೀತಿಯಾದಂತಹ ಸಾಧ್ಯತೆಗಳು. ಅದು ಯಾಕಪ್ಪ ಅಂತ ಕೇಳಿದ್ರೆ ಭಯದಿಂದ. ನಿಮ್ಮಲ್ಲಿ ಆ ಒಂದು ಶಕ್ತಿ ಇರ್ತದೆ, ನೆನಪಿನ ಶಕ್ತಿ, ಆದ್ರೆ ನೀವು ಪಡತಕ್ಕಂತಹ ಭಯದಿಂದಾಗಿ ಅವೆಲ್ಲವೂ ಕೂಡ ಮರೆತು ಹೋಗತಕ್ಕಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಸರಸ್ವತಿ ಸೂಕ್ತ ಆರಾಧನೆಗಳಾಗಿರಬಹುದು, ದಕ್ಷಿಣಾಮೂರ್ತಿಯ ಜಪವನ್ನ ಮಾಡತಕ್ಕಂಥದ್ದಾಗಿರಬಹುದು, ಇವೆಲ್ಲವೂ ಈ ಸಂದರ್ಭಕ್ಕೆ ತುಂಬಾ ಉತ್ತಮವಾದಂಥದ್ದು. ಆ ಅನುಕೂಲಗಳಿದ್ರೆ ಹತ್ತಿರದಲ್ಲಿರ್ತಕ್ಕಂಥ ದಕ್ಷಿಣಾಮೂರ್ತಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬರತಕ್ಕಂಥದ್ದು ತುಂಬಾ ಒಳ್ಳೆಯದು. ಅದರಿಂದ ನಿಮಗೆ ನೀವು ಏನು ಅಧ್ಯಯನ ಮಾಡಿದ್ದೀರೋ ಅದು ನಿಮಗೆ ಸರಿಯಾದಂಥ ಸಂದರ್ಭಕ್ಕೆ ನೆನಪು ಬರತಕ್ಕಂಥದ್ದು ಈ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಮಾರ್ಚ್ ತಿಂಗಳಿನಲ್ಲಿ ವಿಶೇಷವಾಗಿ ಶುಭ ಕಾರ್ಯಗಳು ನಡೀತಕ್ಕಂಥದ್ದು ಕುಟುಂಬದಲ್ಲಿ. ಅದರಿಂದ ಒಳ್ಳೆ ರೀತಿಯಂತ ಶುಭ ಕಾರ್ಯದಿಂದ ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಕೂಡ ಸಂತೋಷರಾಗಿರ್ತಾರೆ. ಆರ್ಥಿಕವಾಗಿ ಸ್ವಲ್ಪ ಹಿನ್ನಡೆಗಳಾದರೂ ಕೂಡ ಯಾವುದೇ ರೀತಿಯಂತ ಭಯ ಪಡಬೇಕಾದಂತಹ ಯಾವುದೇ ಅವಶ್ಯಕತೆಗಳಿಲ್ಲ. ನೀವು ಕುಟುಂಬದವರೆಲ್ಲರೂ ಕೂಡ ಹಳೆಯ ನಿಮ್ಮ ಕುಟುಂಬದಲ್ಲಿ ಯಾವುದೇ ಒಂದು ಜಗಳವಾಗಿದ್ದರು ಅಥವಾ ಯಾವುದೋ ಒಂದು ಮನಸ್ತಾಪಗಳಿದ್ರು ಕೂಡ ಅವೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಪರಿಹಾರವಾಗತಕ್ಕಂಥ ಸಾಧ್ಯತೆಗಳಿದೆ. ಇನ್ನು ಹೊಟ್ಟೆ ಸಂಬಂಧಪಟ್ಟಾದಂತಹ ಆರೋಗ್ಯದ ಬಗ್ಗೆ ತುಂಬಾ ಎಚ್ಚರಿಕೆ ಇರಬೇಕು. ಹೊರಗಡೆಯಲ್ಲಿ ಏನೋ ತಿನ್ನತಕ್ಕಂಥದ್ದು, ಎಣ್ಣೆಯಲ್ಲಿ ಕರೆದಿರ್ತಕ್ಕಂಥ ತಿಂಡಿಯನ್ನ ಜಾಸ್ತಿ ತಿನ್ನತಕ್ಕಂಥದ್ರಿಂದ ಆರೋಗ್ಯ ಹದಗೆಡತಕ್ಕಂಥದ್ದು, ಮನೆಯಲ್ಲಿರತಕ್ಕಂಥ ಹಿರಿಯರಿಗೆ ಅಜೀರ್ಣವಾಗತಕ್ಕಂಥದ್ದು, ಇವೆಲ್ಲವೂ ಸ್ವಲ್ಪ ಎಚ್ಚರಿಕೆ ಇರತಕ್ಕಂತಹ ವಿಷಯ. ಹಾಗಾಗಿ ಆರೋಗ್ಯದ ಕಡೆಯಲ್ಲೂ ಕೂಡ ತುಂಬಾ ಎಚ್ಚರಿಕೆಯನ್ನು ನೀವಿರಬೇಕಾಗತ್ತೆ. ಹಾಗೇನೆ ಇದೇ ಬರತಕ್ಕಂತಹ ಏಪ್ರಿಲ್ 30ನೇ ತಾರೀಕಿನಂದು ಅಕ್ಷಯ ತದಿಗೆ ಪ್ರಯುಕ್ತವಾಗಿ ವಿಶೇಷವಾದಂತಹ ಮಹಾಲಕ್ಷ್ಮಿ ಯಾಗವನ್ನ ಹಮ್ಮಿಕೊಂಡಿದ್ದೇವೆ. ತತ್ಸಂಬಂಧವಾಗಿ ಬರತಕ್ಕಂತಹ ಮಾರ್ಚ್ 14ನೇ ತಾರೀಕಿನಿಂದ ಆ ಒಂದು ಲಕ್ಷ್ಮಿಯ ಯಂತ್ರಕ್ಕೆ ವಿಶೇಷವಾದಂತಹ 48 ದಿವಸಗಳ ಕಾಲ ಅದಕ್ಕೆ ಅಭಿಷೇಕಾದಿಗಳಾಗಿರಬಹುದು, ಅದಕ್ಕೆ ಆವಾಹನ, ಪೂಜಾ, ಪುನಸ್ಕಾರ ಎಲ್ಲ ರೀತಿಯಾದಂತಹ ಆ ಯಂತ್ರಕ್ಕೆ ಶಕ್ತಿ ಬರತಕ್ಕಂತಹ ಎಲ್ಲ ಮಂತ್ರೋಕ್ತವಾದಂತಹ ಪೂಜಾ ಪುನಸ್ಕಾರವನ್ನ ಹಮ್ಮಿಕೊಂಡಿದ್ದೇವೆ. ಹಾಗೇನೆ ಏಪ್ರಿಲ್ 30ನೇ ತಾರೀಕಿಗೆ ವಿಶೇಷವಾಗಿ ಅಷ್ಟಲಕ್ಷ್ಮಿಯರಿಗೂ ಸಂಬಂಧಪಟ್ಟ ಹಾಗೆ ಆ ದೇವತೆಗಳಿಗೆ ಯಾವುದು ಶ್ರೇಷ್ಠವಾದಂಥದ್ದು ಆ ದ್ರವ್ಯಗಳಿಂದ ಮಹಾಯಾಗವನ್ನ ಹಮ್ಮಿಕೊಂಡಿದ್ದು, ಅದರ ಯಂತ್ರವನ್ನ, ಪೂಜೆಯ ಪ್ರಸಾದವನ್ನ ನಿಮಗೆ ತಲುಪಿಸುವಂತಹ ಕಾರ್ಯವನ್ನ ಈ ಒಂದು ಯೂಟ್ಯೂಬ್ ಚಾನಲಿನ ಮುಖಾಂತರವಾಗಿ ಎಲ್ಲರಿಗೂ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದೇವೆ. ಎಲ್ಲ ಭಕ್ತಾದಿಗಳು ಕೂಡ ಈ ಪೂಜೆಯಲ್ಲಿ ಪಾಲ್ಗೊಂಡು ಪೂಜೆಯ ಪ್ರಸಾದವನ್ನ ಸ್ವೀಕಾರ ಮಾಡಬೇಕು. ಈ ಪೂಜೆಯ ಸಂಪೂರ್ಣ ವಿವರ ಈ ಕೆಳಕಂಡಂತಹ ವೆಬ್ಸೈಟ್ನಲ್ಲಿ ಲಭ್ಯವಾಗತ್ತೆ. ಹಾಗಾಗಿ ಈ ಎಲ್ಲ ಪೂಜೆಯಲ್ಲಿ ಪಾಲ್ಗೊಳ್ಳಿ. ಹಾಗೇನೆ ಮಿಥುನ ರಾಶಿಯವರಿಗೆ ಒಳ್ಳೆ ರೀತಿಯಂತಹ ಯಶಸ್ಸನ್ನ ಕರುಣಿಸಲಿ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.